ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನನ್ನ ಕವನದ ಶೀರ್ಷಿಕೆ ರಕ್ತ ಸಂಬಂಧ. ಏನು ನಿನ್ನ ಲೀಲೆ, ಮಾಯಾಜಾಲದಲ್ಲಿ ಸಿಲುಕಿಸಿದವನು ಮೋಹದಿ ಆಚೆ ಬರುವ ಉಪಾಯವನ್ನು ತಿಳಿಸಲಾರೆಯ. ಈ ಜೀವನದ ಕಷ್ಟದಿ ಬೆಂದು ನೊಂದಿರುವೆ, ನಿನ್ನ ನಾಮವನ್ನೇ ಜಪಿಸುತ್ತಿರಲು ಸಲ್ಲದ ಯೋಚನೆಗಳು ಕಾಡುತ್ತಿವೆ. ನಾ ಪ್ರೀತಿಸಿ ಪೋಷಿಸಿದ ಜೀವಕ್ಕೆ ನನ್ನಿಂದಲೇ ನೋವ ಕೊಡಿಸಿದೆ, ಅದ ಮರೆತು ನಾ ಹೇಗೆ ನೆಮ್ಮದಿಯಿಂದ ಇರಲಿ. ಕರುಳ ಬಳ್ಳಿಯ ಸಂಬಂಧವದು ಸದಾ ಸುಖವನ್ನೇ ಬಯಸಿದೆ. ತಪ್ಪೇನಾಯಿತು ಹೇಳು, ಈ ಜೀವ ಹೇಗೆ ನಲಿದೀತು? ತಾಯಂತೆ ಜೊತೆ ಇದ್ದವಳು ಅವಳಿಗೇಕೆ ಈ ಶಿಕ್ಷೆ? ಕೊಡುವುದಾದರೆ ನನಗಿರಲಿ ನೋವು, ನನ್ನ ಸುಖವ ಕೊಟ್ಟು ಕಾಪಾಡು ತಂದೆ.